ನಮಸ್ಕಾರ ರೀ ಎಲ್ಲರಿಗೂ. ಗೃಹಲಕ್ಷ್ಮಿ ಹಣವನ್ನು ನಮ್ಮ ಮೊಬೈಲ್ನಲ್ಲೇ ಯಾವ ರೀತಿ ಚೆಕ್ ಮಾಡೋದು ಅಂಥೇಳಿ ತೋರಿಸ್ತೀನಿ ಬರ್ರಿ. ನೋಡಿರಿ, ಮೊದಲಿಗೆ ಪ್ಲೇಸ್ಟೋರ್ನಲ್ಲಿ ಡಿ ಬಿ ಟಿ ಅಂತ ಸರ್ಚ್ ಮಾಡಿರಿ. ಅವಾಗ ಈ ಆ್ಯಪ್ ಬರ್ತದೆ ರೀ, ಡಿ ಬಿ ಟಿ ಅಂತೇಳಿ. ಈ ಆ್ಯಪ್ನ ಇನ್ಸ್ಟಾಲ್ ಮಾಡಿರಿ. ಈ ಇನ್ಸ್ಟಾಲ್ಗೆ ಏನು ರೊಕ್ಕದು ಕಟ್ಟಾಕೊಳ್ರಿ, ಫ್ರೀ ಆ್ಯಪ್ ಐತ್ರಿ. ಬ್ಯಾಂಕಿಗೆ ಹೋಗಿ ಒಂದು ದಿನ ಪೂರ್ತಿ ಕ ಟೈಮ್ ವೇಸ್ಟ್ ಆಗ್ತೈತೆ ರೀ. ಈ ರೀತಿ ನಮ್ಮ ಮೊಬೈಲ್ನಲ್ಲೇ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ನಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ಈ ತಿಂಗಳು ಜಮಾ ಆಗಿದಾವೋ ಇಲ್ಲೋ ಅನ್ನೋದನ್ನ ನೋಡ್ಕೋಬೋದು ರೀ. ನೋಡಿರಿ, ಇವಾಗ ಇದು ಡೌನ್ಲೋಡ್ ಆಗೈತೆ ರೀ. ಇದನ್ನು ಓಪನ್ ಹೆಂಗೆ ಮಾಡೋದು ಅಂತ ಹೇಳ್ತೀನಿ ಬರ್ರಿ. ಮೊದಲಿಗೆ ಇದನ್ನ ಓಪನ್ ಮಾಡಿರಿ, ಈ ರೀತಿ ಬರ್ತದೆ ರೀ. ಆಮೇಲೆ ಅದು ಮೆಸೇಜ್, ಆಮ್ಯಾಕ ಏನಾರ ಕಾಲಿಂದ ಅಲಾವ್ ಐತ್ಲ, ಅಲಾವ್ ಅಂತ ಕೇಳ್ತೈತೆ ರೀ. ಅಲಾವ್ ಅಂತ ಒತ್ತಿರಿ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನ ಎಂಟ್ರಿ ಮಾಡಿರಿ. ಆಮೇಲೆ ಕೆಳಗಡೆ ಅಗ್ರಿ ಅಂತ ಒತ್ತಿ ಅದನ್ನು ಲಾಗಿನ್ ಮಾಡಿರಿ. ಆಮೇಲೆ ಒ ಟಿ ಪಿ ಬರ್ತದೆ ರೀ. ಒ ಟಿ ಪಿಗೆ ಗೆಟ್ ಒ ಟಿ ಪಿ ಅಂತ ಟಚ್ ಮಾಡಿರಿ. ಒ ಟಿ ಪಿ ಹಾಕಿದ ನಂತರ ಈ ರೀತಿ ಬರ್ತದೆ ರೀ, ಗೃಹಲಕ್ಷ್ಮಿ ಅಂಥೇಳಿ. ಅಲ್ಲಿ ಕೆಳಗಡೆ ಮೂರು ಲೈನ್ ಕಾಣ್ತಾ ಇದೆ ಅಲ್ರಿ, ಫೋನ್ ನಂಬರ್ ಹಾಕಂತ ಬರ್ತದೆ ರೀ. ನಿಮ್ಮ ಆಧಾರ್ ಕಾರ್ಡ್ ಯಾವ ನಂಬರಿಗೆ ಲಿಂಕ್ ಐತಲ್ರಿ, ಅದನ್ನು ಫೋನ್ ನಂಬರ್ ಹಾಕಿರಿ. ಅವಾಗ ಈ ರೀತಿ ಬರ್ತದೆ. ಆಮೇಲೆ ಗೃಹಲಕ್ಷ್ಮಿ ಅಂತ ಇರ್ತೈತಲ್ರಿ, ಅದಕ್ಕೆ ಟಚ್ ಮಾಡಿರಿ. ಅವಾಗ ನಿಮ್ಮ ಖಾತೆಗೆ ಯಾವ್ಯಾವ ತಿಂಗಳು ಎಷ್ಟೆಷ್ಟು ದುಡ್ಡು ಬಂದದ ಅನ್ನೋದು ಮಾಹಿತಿ ಬರ್ತದೆ ರೀ. ನೋಡಿರಿ, ಈ ವಿಡಿಯೋ ನಿಮಗೆ ಸಹಾಯ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.